Bigg Boss Kannada Bigg Boss ಮನೆಯಲ್ಲಿ ದೊಡ್ಡ ಶನಿ ಅಂದ್ರೆ ಅದು ಸಂಗೀತ. ಎಫೆಕ್ಟ್ ಪಕ್ಕಾ ಎಂದಿದ್ಯಾಕೆ ಕಾರ್ತಿಕ್? ಸಂಗೀತ ಹಾಗೂ ಕಾರ್ತಿಕ್ ನಡುವಿನ ದ್ವೇಷ ಕಿಡಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಲವ್ ಬರ್ಡ್ಸ್ ರೀತಿ ಓಡಾಡ್ತಿದ್ದ ಕಾರ್ತಿಕ್, ಸಂಗೀತ ಇದೀಗ ಒಬ್ಬರನ್ನು ಕಂಡ್ರೆ ಒಬ್ಬರು ದ್ವೇಷ ಕಾರ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನವಗ್ರಹಗಳ ಚರ್ಚೆ ಜೋರಾಗಿದೆ. ಕಾರ್ತಿಕ್ ಪ್ರಕಾರ ಮನೆಯಲ್ಲಿರುವ ದೊಡ್ಡ ಶನಿ ಯಾರು ಗೊತ್ತಾ? ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ಕಡಿಮೆ ಆಗ್ತಿದ್ದಂತೆ ಸ್ಪರ್ಧೆ ಜೋರಾಗಿದೆ. ಗ್ರೂಪ್ ಕಟ್ಟಿಕೊಂಡು ಗುಸುಗುಸು ಪಿಸು ಪಿಸು ಅಂತಿದ್ದ ಸ್ಪರ್ಧಿಗಳೆಲ್ಲ ಬಿಗ್ ಬಾಸ್ ಗೆಲ್ಲಲು ಏಕಾಂಗಿಯಾಗಿ ಹೋರಾಟಕ್ಕೆ ಇಳಿದ್ದಾರೆ. ಬಿಗ್ ಬಾಸ್ ಕಾರ್ಯಕ್ರಮದ ಆರಂಭದಿಂದಲೂ ಸಂಗೀತ ಹಾಗೂ ವಿನಯ್ ಇಬ್ಬರು ಕಿತ್ತಾಡುತ್ತಲೇ ಇದ್ರು. ಈ ವೇಳೆ ಕಾರ್ತಿಕ್ ಹಾಗೂ ಸಂಗೀತ ಒಟ್ಟಾಗಿ ವಿನಯ್ ಮಾತಿಗೆ ಎದುರೇಟು ಕೊಡ್ತಿದ್ರು. ಆದ್ರೆ ಇದೀಗ ಎಲ್ಲ ಉಲ್ಟಾ ಆಗಿದೆ. ಸಂಗೀತ ಹಾಗೂ ಕಾರ್ತಿಕ್ ದೂರವಾಗಿದ್ದಾರೆ. ಕಣ್ಣಿಗೆ ಪೆಟ್ಟಾಗಿ ಆಸ್ಪತ್ರೆಯಿಂದ ಬಂದ ಬಳಿಕ ಪ್ರತಾಪ್ ಹಾಗೂ ಸಂಗೀತ ಕ್ಲೋಸ್ ಆಗಿದ್ರು. ಇತ್ತ ವಿನಯ್ ಟೀಮ್ ಜೊತೆ ಕಾರ್ತಿಕ್ ಸೇರಿಕೊಂಡ್ರು. ಮತ್ತೆ ವಿನಯ್ ಜೊತೆ ಕಾರ್ತಿಕ್ ಕಿರಿಕ್ ಮಾಡಿಕೊಂಡಿದ್ದಾರೆ. ವಿನಯ್ ಜೊತೆ ಯುದ್ಧಕ್ಕಿಳಿದ ಕಾರ್ತಿಕ್ ಸಂಗೀತ ಅವರನ್ನು ಮಾತಿನಲ್ಲೇ ಚುಚ್ಚುವ ಕೆಲಸ ಮಾಡ್ತಿದ್ದಾರೆ. ವರ್ತೂರು ಸಂತೋಷ್ ಬಳಿ ಮನೆಗಳಲ್ಲಿರುವ ಗ್ರಹಗಳು ಯಾರ್ಯಾರು ಎನ್ನುವ ಚರ್ಚೆಯನ್ನು ಮಾಡ್ತಿದ್ದಾರೆ. ಈ ಮನೆಯಲ್ಲಿರುವ ಮೊದಲ ಶನಿ ಎಂದು ಕಾರ್ತಿಕ್ ಮಹೇಶ್ ವರ್ತೂರು ಸಂತೋಷ್ ಅವರನ್ನು ಕೇಳಿದ್ದಾರೆ. ಇದಕ್ಕೆ ವರ್ತೂರು ಸಂತೋಷ್ ವಿನಯ್ ಗೌಡ ಹೆಸರು ಹೇಳಿದ್ರು. ಎರಡನೇ ಶನಿ ನಮ್ರತಾ ಗೌಡ ಎಂದಿದ್ದಾರೆ. ಹಾಗಾದ್ರೆ ಮೂರನೇ ಶನಿ ಯಾರಪ್ಪ ಎಂದು ಕಾರ್ತಿಕ್ ಮತ್ತೆ ವರ್ತೂರು ಸಂತೋಷ್ ಅವರನ್ನು ಕೇಳಿದ್ದಾರೆ. ಇದಕ್ಕೆ ವರ್ತೂರು ಸಂತೋಷ್ ಮೂರನೇ ಶನಿನ ಯಾರಪ್ಪ ಅದು ಎನ್ನುತ್ತಲೇ ಸಂಗೀತ ಎಂದಿದ್ದಾರೆ. ಬೇರೆಯವರ ಮೇಲೆ ಪ್ರಭಾವ ಬೀರೋದು ಜಾಸ್ತಿ ಎಂದಿದ್ದಾರೆ. ನಿಮ್ಮ ಪ್ರಕಾರ ಮನೆಯಲ್ಲಿ ಶನಿ ಯಾರು ಎಂದು ವರ್ತೂರು ಸಂತೋಷ್ ಕಾರ್ತಿಕ್ ಬಳಿ ಕೇಳಿದ್ದಾರೆ. ಕಾರ್ತಿಕ್ ನನ್ನ ಪ್ರಕಾರ ಮೊದಲ ಶನಿ ಅಂದ್ರೆ ಅದು ಸಂಗೀತ ಎಂದಿದ್ದಾರೆ. ಯಾರು ಎಂದು ತನಿಷಾ ಕೇಳಿದ್ರು. ಅದಕ್ಕೆ ಕಾರ್ತಿಕ್ ಮತ್ತೆ ಸಂಗೀತ ಎಂದ್ರು. ಸಂಗೀತ ಎಷ್ಟು ಮಟ್ಟಿಗೆ ಪ್ರಭಾವ ಬೀರಿದ್ದಾರೋ ಗೊತ್ತಿಲ್ಲ ಎಂದು ವರ್ತೂರು ಹೇಳ್ತಿದ್ದಂತೆ ವಿನಯ್ ಬಗ್ಗೆ ಕೂಡ ಕಾರ್ತಿಕ್ ಅವನು ಎಂಥ ಪ್ರಭಾವ ಬೀರ್ತಾನೆ ಎಂದು ಹೀಯಾಳಿಸಿದ್ದಾರೆ.